Times 24X7 ಬೆಳಗಾವಿ ನ್ಯೂಸ್ಗೆ ಸ್ವಾಗತ. ನಾನು ಅಮರ್. ನಾವು ಇವತ್ತು ಬಂದಿದ್ದೇವೆ ರಾಯಬಾಗ ವಲಯ ಅರಣ್ಯ ಅಧಿಕಾರಿಗಳ ಕಚೇರಿಯ ಮುಂದೆ. ಸೊ ಏನಪ್ಪ ವಿಷಯ ಅಂದರೆ, ಮುಂಜಾನೆ ಅಂದರೆ ಬೆಳಗ್ಗೆ ಕಾಡು ಹಂದಿಗಳ ಬೇಟೆ ಮಾಡುತ್ತಿದ್ದ ಬೇಟೆಗಾರರನ್ನು ಬಂಧಿಸುವಲ್ಲಿ.
ರಾಯಬಾಗದಲ್ಲಿ ನಾವು ಒಂದು ವೈಲ್ಡ್ ಲೈಫ್ ಕೇಸನ್ನು ಮಾಡಿದ್ದಾರೆ ನಮ್ಮ ಸ್ಟಾಫು.
Okay madam.
ಬೆಳಗ್ಗೆ 7:45ರಿಂದ 3 ಗಂಟೆ ಸುಮಾರು ಅಷ್ಟೊತ್ತಿಗೆ ಒಂದು ಕಾಡು ಹಂದಿಗಳನ್ನು ಹಿಡ್ಕೊಂಡು ಬರುವಂಥ ಗ್ಯಾಂಗನ್ನು ಹಿಡಿದಿದ್ದಾರೆ.
ಹೌದು. ಹಾಂ ಮೇಡಮ್.
ಆ ಕೇಸದ ಪ್ರಯುಕ್ತ ನಾವು ಇಲ್ಲಿ ಬಂದಿದ್ದೀವಿ.
ಎಸ್ ಮೇಡಮ್, ಸುಮಾರು ಎಷ್ಟು ಗಂಟೆಗೆ ಹಿಡಿದಿದ್ದಾರೆ ಅಂತ ಮೇಡಮ್ ಅವ್ರನ್ನ?
7:45ರಿಂದ 3 ಗಂಟೆ ಸುಮಾರು.
3 ಗಂಟೆ ಸುಮಾರು ಹಿಡಿದಿದ್ದಾರೆ. ಸೊ ಇವಾಗ ಎಷ್ಟು ಜನ ಆರೋಪಿಗಳಿದ್ದಾರೆ ಮೇಡಮ್?
ನಾಲ್ಕು ಜನ ಆರೋಪಿಗಳಿದ್ದಾರೆ.
ನಾಲ್ಕು ಜನ ಆರೋಪಿಗಳು. FIR ಆಗಿದೆ ಮೇಡಮ್?
FIR ಮಾಡಂಗಿಲ್ಲ, ವೈಲ್ಡ್ ಲೈಫ್ ಕೇಸಲ್ಲಿ ಕಂಪ್ಲೇಂಟ್ ಕೊಡ್ತೀವಿ ನಾವು.
ಕಂಪ್ಲೇಂಟ್ ಕೊಡ್ತೀರಾ? ಓಕೆ, ಇವಾಗ ಏನು ಮಾಡ್ಬೇಕಂತ ಇದ್ದಾರೆ ಮೇಡಮ್ ಅವು ಹಂದಿಗಳನ್ನು ತೆಗೆದುಕೊಂಡು ಹೋಗಿ?
ಈಗ ಹಂದಿಗಳನ್ನ ಅದಕ್ಕೆ ವೆಟರ್ನರಿ ಡಾಕ್ಟರ್ ಸಜೆಷನ್ ಕೇಳಿಬಿಟ್ಟು ಅದಕ್ಕೆ ಟ್ರೀಟ್ಮೆಂಟ್ ಅವಶ್ಯಕತೆ ಇತ್ತಂದ್ರೆ ನಮ್ಮ ಭೂತರಾಮನಟ್ಟಿ ಝೂಗೆ ಹೋದು ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟು ಆಮೇಲೆ ನಾವು ಅದನ್ನ ನಮ್ಮ ಹತ್ತಿರದ ಅರಣ್ಯ ಪ್ರದೇಶದಾಗ ರಿಲೀಸ್ ಮಾಡ್ತೀವಿ.
Yes, madam. ಎಸ್ ಮೇಡಮ್, ಈಗ ಆಲ್ರೆಡಿ ಏನಾದರೂ.
ಇನ್ನು
ನಮ್ಮ ಹೆಸರು ಡಾಕ್ಟರ್ ಪ್ರಶಾಂತ್ ಅಂತ.
ಡಾಕ್ಟರ್ ಪ್ರಶಾಂತ್ ಅಂತ.
ಹೌದು.
ಎಲ್ಲಿರೋ ಸರ್ ತಾವು?
ನಾನು ಮೊರಬ್ ಡ್ಯೂಟಿ ಮಾಡೋದು ಸರ್, ಪಶು ಚಿಕಿತ್ಸಾಲಯ ಮೊರಬ್ಗೆ.
Yes sir.
So ಈಗ ಮುಂಜಾನೆ ನಮ್ಮ ತಾಲೂಕು ಅಧಿಕಾರಿ ಅವ್ರದ್ದು ಫೋನ್ ಬಂತು.
ಏನಂತ?
ಹಿಂಗೆ ಅರಣ್ಯ ಇಲಾಖೆದಾಗ ವೈಲ್ಡ್ ಬೋರ್ನ ಹಿಡಿದಿದ್ದಾರೆ ಅಂತಂದು, ಅವ್ನ ಎಕ್ಸಾಮಿನೇಷನ್ ಮಾಡಿ ಬರ್ರಿ ಅಂತಂದು ಫೋನ್ ಬಂತು. ಸೊ ಅದರ ಪ್ರಕಾರ ನಾವು 9:30ಗೆ ಇಲ್ಲಿ ಬಂದು ಎಕ್ಸಾಮಿನೇಷನ್ ಮಾಡಿದ್ವಿ. ಸೊ ಇವಾಗ ಏನೈತಿ, ಅದು ಲೈವ್ ಎಷ್ಟು ಡೆತ್ ಎಷ್ಟು ಅಂತಂದು.
ಇವಾಗ 9:30ಗೆ ಬಂದು ನೀವು ಏನಾದರೂ ರಿಟರ್ನ್ ಮತ್ತೆ ಹೋಗಿದ್ರಾ?
ಹ್ಞೂ, ಹೌದು.
ಯಾಕೆ ಸರ್?
ಸೀಲ್ ಆಗಲಿ, ಅದ್ರ ಲೆಟರ್ ರೆಡಿ ಮಾಡ್ಕೊಂಡು ಬರ್ಬೇಕಿತ್ತಲ್ಲ, ಲೆಟರ್ ರೆಡಿ.
ಅಲ್ಲೇ ರೆಡಿ ಮಾಡ್ಕೊಂಡು ಬಂದ್ರು.
ಹಾಂ,
ಇವಾಗ.